ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ ಸಿ ಬಿ ಹೊಸ ಅಧ್ಯಾಯ ಇವತ್ತಿಗೆ ಮುಕ್ತಾಯ ಆಗ್ತಾ ಇದೆ. ಆ, ಎಲ್ಲೋ ಒಂದು ಕಡೆ ತುಂಬ ಬೇಜಾರಾಗ್ತಾ ಇದೆ ಬ್ರೋ. ಏನೋ ನಮ್ಮ ಮನೇಲಿ ಏನೋ ಒಂದು ಅನಾಹುತ ಆಗೋಯ್ತೇನೋ, ನಮ್ಮವ್ರು ಯಾರೋ ಒಬ್ರನ್ನ ಕಳ್ಕೊಂಬಿಟ್ವೇನೋ ಅ- ಅಷ್ಟು ಫೀಲ್ ಆಗ್ತಾ ಇದೆ. ಆರ್ ಸಿ ಬಿ ಅವರು ಇಲ್ಲಿ ತನಕ ಬಂದಿರೋದೇ ಒಂದು ದೊಡ್ಡ ವಿಷಯ. ನಿಮಗೆಲ್ಲ ಗೊತ್ತು ಫಸ್ಟ್ ಹಾಫಲ್ಲಿ ಯಾವ ಥರ ಆಡಿದ್ರು ಅಂತ. ಬಟ್ ನಮ್ಗೆ ಒಂದೇ ಒಂದು ಖುಷಿಯ ವಿಚಾರ ಏನಂದ್ರೆ, ನಾವು ಗೆಲ್ಲಿ ಬಿಡ್ಲಿ, ಸಿ ಎಸ್ ಕೆನ ಹೊರ್ಗಾಕಿದ್ವಾ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಷಯನ ನೆನ್ಸ್ಕೊಂಡ್ರೆ ಕಪ್ ಗೆದ್ದಷ್ಟು ಖುಷಿ ಆಗುತ್ತೆ ಬ್ರೋ. ಬಟ್ ವೆಲ್ ಪ್ಲೇಡ್, ತುಂಬಾ ಸಖತ್ತಾಗಿ ಆಡಿದ್ದಾರೆ ಆರ್ ಸಿ ಬಿ. ಇದುವರೆಗೂ ನೀವು I P L ಹಿಸ್ಟ್ರಿಲೇ ತಗೊಳ್ಳಿ, ಆ ಏಳು ಮ್ಯಾಚ್ ಕಂಟಿನ್ಯೂ ಸೋತು ಏಳು ಮ್ಯಾಚ್ ಕಂಟಿನ್ಯೂ ಗೆದ್ದಿರೋದು ಯಾವ ಟೀಮು ಇಲ್ಲ ಗುರು. ಐದು ಸಲ ಕಪ್ ಎತ್ತಿದ್ದೀನಿ, ಮೂರು ಸಲ ಕಪ್ ಎತ್ತಿದ್ದೀನಿ, ಆರು ಸಲ ಫೈನಲ್ ಬಂದಿದ್ದೀನಿ, ಅವೆಲ್ಲ ಬೇಕಾಗಿಲ್ಲ. ಕಂಟಿನ್ಯೂ ಗೆದ್ದು ಕಂಟಿನ್ಯೂ ಏಳು ಸೋತು ಪ್ಲೇ ಆಫ್ಸ್ ಬಂದಿರೋ ಟೀಮ್ ಯಾವ್ದಾರು ಇದೆಯಾ? Good or bad, history create ಆಗ್ಬೇಕು ಅಂದ್ರೆ ಅಲ್ಲಿ ಆರ್ ಸಿ ಬಿ ಇರಲೇಬೇಕು. ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನೋಡಿ ಬ್ರೋ, ಇವತ್ತು ಆರ್ ಸಿ ಬಿ ಇದೇನು ಹೊಸದಲ್ಲ ನಮಗೆ, ಅರ್ಥ ಮಾಡ್ಕೊಳ್ರಿ.
ಇವತ್ತಿನ ಮ್ಯಾಚ್ ಬಗ್ಗೆ ಹೇಳಿ.
ಆ ಇವತ್ತು ಮೇನು ಆರ್ ಸಿ ಬಿ ಅವರು ಬ್ಯಾಟಿಂಗ್ ವೈಫಲ್ಯನೇ ಕಾರಣ ಬ್ರೋ. ಅದ್ರ ಬಿಡಿ, ಇವಾಗ ಹೊಡೆದಿರೋ ರನ್ ಸಾಕಾಯ್ದಿತ್ತು. ಮೇನು ಮ್ಯಾಕ್ಸ್ವೆಲ್ ಅವ್ರಿಗೆ ಈ ವರ್ಷ ಏನಾಗಿದೆ ಗೊತ್ತಿರೋರು ಹೇಳ್ರಿ. ಮ್ಯಾಕ್ಸ್ವೆಲ್ ಬಗ್ಗೆ ಒಂದೇ ಒಂದು ಪದದಲ್ಲಿ ಹೇಳೋದಾದ್ರೆ ಏನು, ಬ್ಯಾಟಿಂಗ್ ಬರ್ತಾರೆ, ಫಸ್ಟ್ ಬಾಲ್ ಔಟ್ ಆಗ್ತಾರೆ, ಕೈಗೆ ಬಂದಿರೋ ಕ್ಯಾಚ್ನ ಬಿಡ್ತಾರೆ. ಇವತ್ತು ಆರ್ ಆರ್ ಮೇಲೆ ಪ್ಲೇ ಆಫ್ ಅಲ್ಲಿ ಸೋಲಕ್ಕೆ ಮೇನ್ ಕಾರಣನೇ ಮ್ಯಾಕ್ಸ್ವೆಲ್ ಅವರು ಬ್ರೋ. ಇಡೀ ಪ್ರತಿಯೊಬ್ಬ ಕರ್ನಾಟಕದ ಅವ್ರನ್ನ ಹದಿನಾರು ವರ್ಷದಿಂದ ಹೆಗಲ ಮೇಲೆ ಹೊತ್ಕೊಂಡ್ ಮೆರೆಸ್ತಾ ಇದೀವಿ ಗುರು. ಅವ್ರು ಯಾವತ್ತು ಆರ್ ಸಿ ಬಿ ಟೀಮಿಗೆ ಬಂದ್ರು ಪಂಜಾಬ್ನ ಬಿಟ್ಟು, ಅವತ್ತಿಂದ ತಲೆ ಮೇಲೆ ಕೂರ್ಸಿ ಹೆಗಲ ಮೇಲೆ ಕೂರ್ಸಿ ಮೆರೆಸ್ತಾ ಇದೀವಿ. ಅಂತದ್ರಲ್ಲಿ ವಯ್ಯ ಬಂದು ಹಿಂಗ್ ಮಾಡ್ತಾನಲ್ಲ ಗುರು ಈ ವರ್ಷ ಪ್ಲೇ ಆಫ್ ಎಷ್ಟೋ ಕೋಟ್ಯಾಂತರ ಕನ್ನಡಿಗರ ಕನಸು ಬ್ರೋ ಆರ್ ಸಿ ಬಿ ಕಪ್ ಹೊಡಿಬೇಕು ಅನ್ನೋದು. ಆ ಅವ್ರು ಸೋತ್ರ ಗೆದ್ರು ದುಡ್ಡು ಬರುತ್ತೆ ಮ್ಯಾಕ್ಸ್ವೆಲ್ ಅವ್ರಿಗೆ. ಅದೇ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗುತ್ತೆ ನೋಡಿ, ಮಿಷಿನ್ ಬಿಡ್ತಾರೆ ಇವಾಗ ಇಂಡಿಯನ್ ಪ್ಲೇಯರ್ಸ್ಗೆ ಅವರು ಕರೆಕ್ಟಾಗಿ. ಆ ಅವಾಗ ಗೊತ್ತಾಗುತ್ತೆ ಏನ್ ಅನ್ಕೊಂಡಿದ್ದಾರೆ ಮ್ಯಾಕ್ಸ್ವೆಲ್ ಅವರು. ದೇವರಣೆ ವರ್ಸ್ಟ್ ಪರ್ಫಾರ್ಮೆನ್ಸ್ ಬ್ರೋ. ಅದ್ರಲ್ಲೂ ದಾಖಲೆ ಬರೆದ್ರಂತೆ ಇವತ್ತು. I P L ಅಲ್ಲಿ ಜಾಸ್ತಿ ಡಕೌಟ್ ಆಗಿರೋದು ಯಾರು ಅಂದ್ರೆ ಮ್ಯಾಕ್ಸ್ವೆಲ್ ಅವರು. ಆರ್ ಸಿ ಬಿ ಅಲ್ಲೂ ಆರ್ ಸಿ ಬಿ ಇದೆ ಹಿಸ್ಟ್ರಿಲಿ. ಆ ಏನ್ ಹೇಳ್ತೀರಾ ಇವತ್ತೊಂದು ಬ್ರೋ? ಎಲ್ಲ ಎಫರ್ಟ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಬಟ್ ಏನೋ ಆ, ಮಾಡಿದ್ದೆಲ್ಲ ಗಂಡು ಮಗು ಆಗ್ಬೇಕು ಅಂತ ಏನಿಲ್ವಲ್ಲ, ಒಂದೊಂದು ಹೆಣ್ಣು ಮಗುನು ಆಗುತ್ತೆ. ಬಟ್ ಒಂದೇ ಒಂದು ಖುಷಿ, ನಾವು ಸಿ ಎಸ್ ಸಿ ಎಸ್ ಕೆನ ಹೊರಗಡೆ ಹಾಕಿದೀವಾ, ಅದ್ ಮಾತ್ರ ಬಹಳ ಖುಷಿ ಇದೆ ಬ್ರೋ. ಸಖತ್ತಾಗಿ ಆಡಿದ್ದಾರೆ ಈ ವರ್ಷ ಮಾತ್ರ. ಬಟ್ ಇವತ್ತು ಸೋತಿದ್ದಂತೂ ತುಂಬಾ ಜನಕ್ಕೆ ಸರಿ, ಆರ್ ಆರ್ ಗೆದ್ರು ಆರ್ ಸಿ ಬಿ ಸೋತ್ರು, ಕೆಲವೊಂದ್ ಜನಕ್ಕೆ ಖುಷಿ ಪಡ್ತಾವ್ರೆ ಅಂತ ನನ್ನ ಮಕ್ಳಿಗೆ ಏನ್ ಹೇಳ್ಬೇಕು ಹೇಳ್ರಿ ನೀವು? ಆ ನೋಡಿ ಬ್ರದರ್, ಆ
ಅಂಕಲ್ ಈಗ ಅಂಕಲ್ ಮಕ್ಕಳು ಅಂತಾರೆ, ಅವ್ರು ತುಂಬಾ ಖುಷಿ ಪಡ್ತಾ ಇರ್ತಾರೆ.
ಅದೇ ಬ್ರದರ್ ನಾವ್ ಹೇಳ್ತಾ ಇಲ್ವಾ, ಗೆದ್ದಿದ್ದಾರು ಸೋತಿದ್ದ ಆರ್ ಸಿ ಬಿ, ಮೂರನೇ ವ್ಯಕ್ತಿ ನಗಾಡ್ತಾನ ಅಂದ್ರೆ ಯಾವ್ದ್ರಲ್ಲಿ ಹೊಡಿಬೇಕಂತ ನನ್ನ ಮಕ್ಕಳಿಗೆ. ಅದಕ್ಕೆ ನೀವು ಹೊರಗಡೆ ಹೋಗಿದ್ದು ಫಸ್ಟೇ ನಮಗಿಂತ ಅರ್ಥ ಮಾಡ್ಕೊಳ್ರಿ, ಇಂಥ ಬುದ್ಧಿಗಳನ್ನ ಬಿಡ್ರಿ ದಯವಿಟ್ಟು. ಆರ್ ಸಿ ಬಿ ಈ ಸಲ ಅಲ್ಲ ಗುರು, ಇನ್ನು ಅರವತ್ ಸಲ ಸೋತ್ರು ಆರ್ನೂರ್ ಸಲ ಸೋತ್ರು ನಾವು R C B R C ಬಿನೇ team. ಇದೇನು ಹೊಸದಲ್ಲ, ಹದಿನಾರು ವರ್ಷನೇ ಕಾದಿದೀವಿ, ಇನ್ನೊಂದು ವರ್ಷ ಕಾಯಕ್ಕಾಗಲ್ವಾ? ಇನ್ನೂ ಸಲ ಜೋರಕ್ಕೆ ಹೋಗಿ ಹೇಳ್ತೀವಿ ಬ್ರೋ, ಮುಂದಿನ ಸಲ ಕಪ್ ನಮ್ದೇ ಗುರು.